ಜಾನಕಿ, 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 ನಿಂಗಜ್ಜ ಪುರೋಹಿತರನ್ನು ಕರೆದುಕೊಂಡು ಬರ್ತೇನೆ ಅಂತ ಹೇಳಿ ಹೋದವನು ಇನ್ನೂ ಏಕೆ ಬರಲಿಲ್ಲ?
ಅಯ್ಯೋ ನೋಡ್ರಿ, ಅಲ್ಲಿ ನೆನ್ಸು ಅಷ್ಟರಲ್ಲಿ ಅವರೇ ಬಂದ್ಬಿಟ್ರು.
ಹಾ ಹಾ
ದಣ್ಯರ, ಆಚಾರ್ಯನ್ನ ಕರೆದುಕೊಂಡು ಬಂದೇನ್ರಿ.
ನಿಂಗಜ್ಜ, ಮುಹೂರ್ತ ಮುಗ್ತಾ ಇದೆ, ಬೇಗನೆ ಕರ್ಕೊಂಬರ್ಬಾರ್ದಾ?
ಬೇಗ ಬರ್ಬೇಕಂತ ರೆಡಿ ಆಗಿದ್ರಿ. ಅವ್ರ ಮನೆಯವ್ರು ಅದರಲ್ರಿ, ಸ್ವಲ್ಪ ಮಾಡಿ ಹೋಗಂದ್ರ ಅದಕ್ಕೆ ಸ್ವಲ್ಪ ತಡ ಆತ್ ಬಿಡ್ರಿ.
ಏನು ಮಾಡಿ ಹೋಗಂದ್ರು?
ಅದನ್ನ ಅವ್ರನ್ನ ಕೇಳ್ರಿ, ಅದ ಬ್ಯಾರೇನ ಐತ್ ಬಿಡ್ರಿ.
ಏನ್ ಅವಸರ ಗೆಡ್ಡೆ ಅದನ್ರಿ ನಿಮ್ಮ ಹುಡುಗ. ನಾನು ಪಾರವ್ ಕುಟ್ಟಾಗ ಡಿಕ್ಸೇಷನ್ ಮಾಡಕ್ ಕುಂತೀನಿ, ಮಾಡಾಕ ಬಿಡುವಲ್ಲ.
ಏನು ಮಾಡೋದು? ಬೇಗ ಮಾಡಿ ಬರ್ಬೇಕಿಲ್ಲ.
ಅದು ಬ್ಯಾರೆನೇ ಐತಿ ಬಿಡ್ರಿ. ಅನುಭವಸ್ಥರಿಗೆ ಏನ್ ಹೇಳೋದೈತಿ? ಮಧುವರನ್ನು ಎಲ್ಲ ರೆಡಿ ಮಾಡಿರ್ತಾನೆ.
ಹೊಳ್ ನೋಡು ಮರಿ, ಹಿಂದ ರೆಡಿಯಾಗಿ ಕುಂತಾರ ಕಾಂತಾರ ಇಲ್ಲಿ ಕಣ್ಣಿಗೆ.
ಹಾ ಸಾಹೇಬ್ರ, ಹರ ಹಾಕ್ರಿಪ್ಪ. ಹಾ ತಾಳಿ ಕಟ್ರಿಪ್ಪ. ತಾಜೇ. ಹಾ ಚಲೋ ಮಾಡ್ಯಪ್ಪ.
ಚಲೋ ಮಾಡು ಮರಿ, ಎಲ್ಲರೂ ಊಟಕ್ಕೆ ಕಾಯಕ್ಕಂತ ರೋಡಲ್ಲಿ ಕಾಣುವಲ್ತಾನ ಜನ ಕುಂತಿರೋದ.
ತಡಿ ತಡಿ.
ತಡೆಯೋದಾತು, ಬಡ ಚಲೋ ಮಾಡ.
ತದೇವನಗಣಂ ಸುದನಂತು ದೇವಾ ತಾರಾಬಲಂ ಚಂದ್ರಬಲಂತು ದೇವಾ ಧಾಟಾಪಿಟಿ ಧಾಟಪಿಟಿ ಆ ಗೌರಿಪತಿ ಪರಶಿವ ಹರ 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 ಮಹಾದೇವ.
ಏಯ್ ಅಕ್ಕಿ ಕಾಳು ಅಕ್ಕಿ ಕಾಳ
ಹಾಕ್ರಿ ಹಾಕ್ರಿ, ಇಕ್ಕಿ ಕಾಳು ಹಾಕ್ರಿ. ಹುಚ್ಚ ಏ ಪೆದ್ರಡ್ಡಿ ಕಡೆ ಅಂತ ಸ್ವಾಮಿಯರಿಗೆ ಹೊಡ್ಯದ.
ಮತ್ ನೀನ ಅಕ್ಕಿ ಕಾಳು ಅಕ್ಕಿ ಕಾಳು ಅಂದ್ರೆ ನಾ ಯಾಕೆ ಹೊಡ್ತಿದ್ದೆ? ಮತ್ತೆ ಇಕ್ಕಿ ಕಾಳು ಇಕ್ಕಿ ಕಾಳು ಅಂತ ಹೊಡೆದ್ ನಾನು.
ಮತ್ ನೀ ಅಲ್ಲಿ ಮತ್ ನೀ ಅಲ್ಲಿ ಮಾಡಕ್ ಬಿಟ್ಟಿದ್ದೆ ಅಂದ್ರ?
ಈಗ ಒಳ್ಳೆ ಮಾಡ್ತೋ, ಈಗ ಏನ್ ಕೆಲಸ?
ಹಾ ಆತು, ಹಾಕ್ರಿ ಹಾಕ್ರಿ, ಅಕ್ಕಿ ಕಾಳು ಹಾಕ್ರಿ.
ಹಾ
ಹಾ ನಿಂಗದರ ಊಟಕ್ಕೆ ಏನ್ ಮಾಡ್ತೀರಪ್ಪ?
ಅದ ರೀ ಗೋಧಿ ಹುಗ್ಗಿ.
ಹಾ ನಮಗಿದೆಲ್ಲ ಬಗೆಹರಿದಿಲ್ಲ ಬಿಡ.
ಏ ಮತ್ತೆ ಅಲ್ಲಿ ಮರಿಗೌಡ ಮಾವ ಬುಂದೆ ಮಾಡ್ಸ್ಯಾನ, ಮತ್ತೆ ಸೀರಾ
ತೂ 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 ತೂ. ಹಾ ನಮ್ ನಮಗಿದೆಲ್ಲ ಬಗೆಹರಿದಿಲ್ಲ ಬಿಡ.
ಜಿಲಾಬಿ.
ಏನ ಇದ್ರು ನಾಟಿ ಕೋಳಿ ಕೊತ್ತಂಬರಿ ಸಾರಿದ್ರ ಒಳ್ಳೇದ್ ನೋಡಪ್ಪ.
ಎಷ್ಟು ದಿವಸ ಹಿರಣ್ಣನ ಜಾತ್ರೆ ಮತ್ತೆ ಶ್ರಾವಣ ಅಂತ ಬಿಟ್ಟಿದ್ವಿ. ಮಾನ್ಯ ಬವನೂರಾಗ ಇಲ್ಲವಿತ್ತಲ್ಲ ನೋಡಿ ಏನ ದ್ಯಾಮವ್ವನ ಜಾತ್ರೆಗ ಒಂದು ಕ್ವಾಣನ್ ತಗೊಂಡ್ರ ನಮ್ಮ ದಣಿಯರ.
ಹ್ಮ್
ಏನಿಲ್ಲ ಕಡ್ದ ಸಾಲಿಗುಡಿಯಾಗ ವ್ಯವಸ್ಥೆ ಮಾಡ್ಸಿವಿ ನೋಡಪ್ಪ. ನಿನಗ ಕಾಲ್ ಬೇಕಂದ್ರ ಕಾಲ್ ತಿನ್ನ, ಕೊಳಗ್ ಬೇಕಂದ್ರ ಕೊಳಗ ತಿನ್ನ, ಮತ್ ಬಾಲ್ ಬೇಕಂದ್ರ ಬಾಲ ತಿನ್ನ, ಇಲ್ಲ ಅಂದ್ರ ಕೋಡದವ ಅವ್ನ್ ತಿಂದು ಹೋಗ್ಬಿಡು ನೀ ಮನೆಗೆ.
ಕೊಳ ಬಂದ್ ಕೊಳ ಮಗ್ಗ ಮೂಲಿ ಹಾಕಿ ಬಂದ್ಬಿಡ್ರಿ ಅದನ್ನ.
ಹೋಗಂಬ ಸೈಡ್ಗೆ ಇಲ್ಲೇ ಶ್ರೀಕಾಂತಾರೆ.
ಹಾ ಶ್ರೀಕಾಂತರ ಅಮ್ಮವ್ರ ಹೆಸರು ಹೇಳ್ರಿ.
ಆಕಾಶದಲ್ಲಿ ಹಾರಾಡುವ ಹಕ್ಕಿ ಚಂದ, ಸಾಗರದಲ್ಲಿ ಈಜುವ ಮೀನು ಚಂದ, ಮೀನಿನಂತೆ ಬಳುಕುವ ಕಾಮಿನಿ ಬಲು ಚಂದ.
ನೀನು ಹೇಳಮ್ಮ ಗಂಡನ ಹೆಸರು.
ನನ್ನ ಗಂಡಂದ
ಹ್ಞೂ ರೀ.
ಉದುರುಪಿಟ್ಟು ಪದರ್ ಚಪಾತಿ, ಉದುರುಪಿಟ್ಟು ಪದರ್ ಚಪಾತಿ, ಗಳಗಳಿಸಿ ಗಂಗಾಳಕ್ ಹಾಕಿದ್ರ ಗಳಿಗೆಗೊಮ್ಮೆ ನ್ಯಾಯ ತೆಗಿತಾರ ಶ್ರೀಕಾಂತ್.
ಹಾ ರಮಣಂದ್ರ. ಏ ತಡಿ ತಡಿ ತಡಿ. ಹೌದು, ಆಕಿ ಜೋಗಮ್ಮಗ ನಗ್ನ ಪತ್ರ ಕೊಟ್ರಿನೇ ಇಲ್ಲ?
ಕೊಟ್ಟಿದ್ವಲ್ಲೋ, ಜೋಗಮ್ಮಗೂ ಕೊಟ್ಟಿದ್ವಿ, ಪಾರಮ್ಮಗೂ ಕೊಟ್ಟಿದ್ವಿ.
ಆಕಿ ನೋಡಿದ್ರ ಮದ್ದೂರ್ಗೆ ಹೋಗ್ಕಳ, ಏನು ಮದ್ದೂರ್ ತಾಂಡ್ಯಾಕ ಹೋಗ್ಕಳ, ಒಂದು ಲೆಕ್ಕನ ಹರಿವಲ್ತ. ಇಲ್ಲೇ ಎಲ್ಲಾರ ಊಟಕ್ಕ ಪಾಳೆ ಹಚ್ಚಾಳ ನೋಡ್ರಿ. ಇಲ್ಲೇ ನಾನು ಸ್ವಲ್ಪ ಡಿಂಗ್ ಚಕ್ ಮಾಡ್ಬೇಕಂತ ಮಾಡೀನಿ.
ಹ್ಞೂ
ಹಾ ರಮಣಂದ್ರ ನಮ್ ಸ್ವಲ್ಪ ಕಾಣಿ ಕೊಟ್ಬಿಡ್ರಿ. ಇನ್ನೊಂದು ಎರಡು ರುದ್ರಯಿಂದ ಒಂದು ಇನ್ನು ಇರುಭದ್ರೆಯಿಂದ ಒಂದು ಮದುವೆ ಅದಾವ ಇನ್ನು.
ಅಲ್ಲ, ಇದೊಂದು ಉಗಾದಿ ಉದ್ರಿ ಬರ್ಕೊಂಡ್ಬಿಡ್ಬೇಕಿಲ್ಲ?
ನೀನು ಸುಮ್ಕಿದ್ ಬಿಡು.
ಅಲ್ಲ, ಸುಮ್ಮ ಇರಕತ್ತ ಇಲ್ಲಿ ಮಠ ಬಂದು ತೊಗೊಂಬರಿ ಬರಬಿಡಿ ಇಸ್ಕೊಂಡು ಹೋಗಿ ಊಟಕ್ಕೆ ಹೋಗ್ಬೇಕಲ್ಲಿ.
ಹೋರಿ ಆತ. ಶನಿ ಶನಿ ಕುಡ್ದಂಗೆ ಕೂಡ್ಬಿಟ್ಟು ನೋಡ್ತಕ.
ಏ ಬ್ಯಾಡ ತಡಿಯೋ, ಕೊಡ್ತೀನಿ ಇಲ್ಲೇ ಪುರೋಹಿತ, ಯಾಕೆ ಹಂಗೆ ಮಾಡ್ತೈತೆ ತಡಿ. ತೋ
ಎಷ್ಟು ಕೋಟಿ ಸಾಲ್ದತ್ತೇನ್ರಿ ನಮ್ಗ?
ಐನೂರು
ಪಾಕಿಲ್ಲ ಚಿಕ್ಕಕ್ಕಾಗಲ್ರಿ ಇದು.
ಇಲ್ತ ಒಂದೆರಡು ಎಕರೆ ಹೊಲನ ಹಚ್ತಾರ.
ಅದು ಅದು ಸಂದ ಬಂದ ಬರ್ತೈತಿ, ನೀವು ಮುಚ್ಚ ನಡಿ.
ಇರಣ್ಣನ ಜಾತ್ರೆ ಮರಿ ಇದು.
ಆತು ಹಂಗಾರೆ ಹೋಗ್ಬಿಡೋಣ ಇಬ್ರು ಇಲ್ಲೇ.
ಹಾ ನಿನ್ನೆ ನಮ್ಮ ಬಸವ ತಂದ್ರಿ, ಎರಡು ಎಮ್ಮಿ ತಂದಿವ್ರಿ. ಒಂದ್ ಎಮ್ಮಿ ಮೈಯ ಹೊಲ್ತ ಹೆಂಗಾರ ಮಾಡಿ ಗುಮ್ಮಿದಿಸಿದಿರಿ. ಇನ್ನೊಂದು ಇಪ್ಪಿ ಜಟ್ಟಿ ಎಮ್ಮಿ ರೀ, ತುಂಬಗ ಇಳಿಲಾಗಿದ್ದ ಎಮ್ಮೆ ಐತಾರಿ. ಏನಿಲ್ಲ ತಡನ ಮಾಡ್ಲಿಲ್ಲ, ಸೀದಾ ಸುರಂಗನ ಹೊಡೆದ್ಬಿಟ್ಟೆ.
ಮೈಕಿ ಬಾ.
ಆಡ ಎಲ್ಲ ನಾ ಕರನ ತಕೊಂಬಂದೇನ್ರಿ.
ನಾ ಎಲ್ಲಿ ಕರ ಕೊಟ್ಟ ನೀನ ಸಗಣಿ ಆಗಿ ಬರ್ತೀನಿ ಅಂತ ಮಾಡಿದ್ನಲ್ಲೋ ಮರೆಯ.
ನಮ್ಮ ಮಂತ್ರ ಹಂಗಿರ್ತಪ್ಪ.
ಏ ಇದ್ರ ಇದ್ದ ಬಿಡಪ್ಪ ಮಂತ್ರ, ಉದ್ರಿಗಿದ್ರೆ ನೋಡಿ ಎಲ್ಲಾರ ಕಟ್ಟಿಗೆ ಒಂದು ಗಂಟು ಹಾಕಿ.
ನಡಿ.
ಹೊಸ ಬಾಳಿನ ಹೊಸಿಲಲ್ಲಿ
ಡಗ್ಗಿನ ಪೊಡಗಿನೋ ಹಾಕ್ರಪ್ಪ ಹಾಕ್ರಿ, ಡಗ್ಗಿನ ಪೊಡಗಿನೋ ಹಾಕ್ರಪ್ಪ ಹಾಕ್ರಿ, ಕೆರಿರಪ್ಪ ಕೆರಿರಿ ಕುಂಡಿ.
ನಿಂಗಜ್ಜಾರ
ಹಾ ನಿಂಗಜ್ಜ, ಬಂದ ಜನರಿಗೆಲ್ಲ ಊಟದ ವ್ಯವಸ್ಥೆ ಮಾಡಿ.
ಹೇಳಿದಣಿ.
ಶ್ರೀಕಾಂತ್, ನೀವಿಬ್ಬರು ದೇವರ ದರ್ಶನವನ್ನು ಪಡೆದುಕೊಂಡು ಬನ್ನಿರಿ. ನಡ್ರಿ, ಎಲ್ಲರೂ ಊಟ ಮಾಡೋಣ. ಹಾ.
ನಡ್ರಿಪ್ಪ, ಹಿರಣ್ಣ ಗುಡಿಯಾಗ ಎಲ್ಲ ಪ್ರಸಾದ ಐತಿ, ತಗೊಂಡು ಹಂಗ ಮನೆ ಕಡೆ ಹೋಗ್ಬಿಡ್ರಿ.
ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ
ಕಾಮಿನಿ, ಹೇಗಿದೆ ನಮ್ಮ ಮನೆ ವಾತಾವರಣ?
ಪರವಾಗಿಲ್ಲ ಬಿಡಿ,
ಕಾಮಿನಿ, ಹೇಗಿದೆ ನಮ್ಮ ಮನೆ ವಾತಾವರಣ?
ಪರವಾಗಿಲ್ಲ ಬಿಡಿ.
ಯಾಕೆ ಕಾಮಿನಿ, ಯಾವುದೋ ವಿಚಾರದಲ್ಲಿ ಮಗ್ನವಾಗಿದ್ದೀಯಲ್ಲ? ನೀವೊಂದು ಸಾರಿ ನಗಬಾರದೆ?
ಆ ಯಾಕೆ ನಿಮಗಿಷ್ಟು ಬೇಗ ಅಷ್ಟೊಂದು ಆತುರವೇ?
ಮೊದಮೊದಲು ಹಾಗೆ, ಮುಂದೆ ಎಲ್ಲ ಸರಿ ಹೋಗುತ್ತದೆ. ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿಯನ್ನು ತುಳಿದು ಮದುವೆ ಎಂಬ ಬಂಧನದಿಂದ ಬಂದಿಯಾಗಿದ್ದೇವೆ. ಕೊನೆ ಉಸಿರಿರೋ ತನಕ ಈ ಬಂಧನ ಶಾಶ್ವತವಾಗಿರಲೆಂದು ಬಿಗಿದ.
ಪತಿದೇವರನ ಆಸೆಯನ್ನು ಈಡೇರಿಸೋದು ಸತ್ಯ ಧರ್ಮ ಅಲ್ವೇನು? ಆಯ್ತ್ರಿ, ನಿಮ್ಮಿಷ್ಟದಂತೆ ಆಗ್ಲಿ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ.
ಈ ಬಾಳ ಬಳ್ಳಿಗೆ ನೀನಾದ ದೇವತೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿಯ ದೈವ ನಿನ್ನ ಕೊಡಗನಲ್ಲಿ, ನನಗಾಗಿಯ ದೈವ ನಿನ್ನ ಕೊಡಗನಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is proposes, but God is disposes.
I love you.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. I love you. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಹೇ ಲಾ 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 ಲಾ, ಹೇ